ಕನ್ನಡದ ಖ್ಯಾತ ನಾಯಕ ನಟರಾದಂಥ ವಿಷ್ಣುವರ್ಧನ್ ಅವರ ಜೊತೆ ನಟಿಸಿದಂಥ ಬೇಬಿ ಶಾಲಿನಿ ಅವರು ಇನ್ನಿಲ್ವ? ಏನಿದೆ ಸುದ್ದಿ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬೇಬಿ ಶಾಲಿನಿ ಅವರ ತಂಗಿಯಾಗಿರುವಂಥ ಬೇಬಿ ಶಾಲಿನಿ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ. ಆದರೆ ಈ ಜೀವ ನಿನಗಾಗಿ ಎಂಬ ಸಿನಿಮಾದಲ್ಲಿ ವಿಷ್ಣುವರ್ಧನ್ ಅವರ ಮಗಳ ಪಾತ್ರದಲ್ಲಿ ಇವರು ಅಭಿನಯಿಸಿರೋ ತುಂಬಾ ಅದ್ಭುತವಾದ ನಟಿ ಅಂತಲೂ ಕೂಡ ಬಾಲ ನಟಿಯಲ್ಲಿ ಅನಿಸ್ಕೊಂಡಿದ್ರು. ಕೇವಲ ಈ ಜೀವ ನಿನಗಾಗಿ ಮಾತ್ರವಲ್ಲದೆ ಮೃತ್ಯುಂಜಯ, ಸಂಯುಕ್ತ, ಪುಟಾಣಿ ಏಜೆಂಟ್ ಒನ್ ಟೂ ತ್ರೀ ಹೀಗೆ ಸಾಕಷ್ಟು ಸಿನಿಮಾಗಳನ್ನು ಕನ್ನಡದಲ್ಲಿ ಕೂಡ ಮಾಡಿದರು. ಇನ್ನು ಬೇಬಿ ಶಾಲಿನಿಯವರು ಸಿನಿಮಾಗಳನ್ನು ಮಾಡುತ್ತಾ ನಂತರ ಕೆಲವೊಂದು ವರ್ಷಗಳು ಸಿನಿಮಾದಿಂದ ಡ್ರಾಪ್ ಅನ್ನು ತೆಗೆದುಕೊಂಡರು. ನಂತರ ದೊಡ್ಡವರಾದ ನಂತರ ಒಂದು ಎರಡು ಮೂರು ಸಿನಿಮಾ ಮಾಡಿದ ಬಿಟ್ಟರೆ ಮತ್ತೆ ಮಾಡಲಿಲ್ಲ. ಯಾಕೆಂದರೆ ಅಷ್ಟರಲ್ಲಿ ನಮ್ಮ ತಮಿಳಿನ ಸ್ಟಾರ್ ನಟರಾದಂಥ ಅಜಿತ್ ಅವರ ಜೊತೆ ಸಪ್ತಪದಿ ಕೂಡ ತುಳಿದರು. ಅವರ ಜೊತೆ ಮದುವೆಯಾದ ನಂತರ ಸಿನಿಮಾ ರಂಗದಿಂದ ಕಂಪ್ಲೀಟಾಗಿ ದೂರ ಉಳಿದರು. ಈ ಮೂಲಕ ನಟ ನಟಿ ಶಾಲಿನಿ ಅವರು ಇನ್ನಿಲ್ಲವಾದರು ಅಂತಲೇ ಹೇಳ್ಬೋದು. ಸದ್ಯ ನಟಿ ಶಾಲಿನಿ ಅವರಿಗೆ ನಲವತ್ತೆರಡು ವರ್ಷ ವಯಸ್ಸು. ಇಂದಿಗೂ ಕೂಡ ಅವರ ಸೌಂದರ್ಯದಲ್ಲಿ ಯಾವುದೇ ಕಡಿಮೆ ಆಗಿಲ್ಲ ಅಂತಲೇ ಕೂಡ ಹೇಳ್ಬೋದು. ಇವತ್ತು ಅಜಿತ್ ಅವರ ಪತ್ನಿಯಾಗಿದ್ದಾರೆ, ಸಿನಿಮಾ ರಂಗದಿಂದ ದೂರವಾಗಿದ್ದಾರೆ.